ಭಾರತವು ಕ್ಷಿಪಣಿ ಕ್ಷೇತ್ರದಲ್ಲಿ ದೊಡ್ಡದಾದ ಸಾಧನೆಯನ್ನು ಮಾಡಿದೆ. ಅನೇಕ ಕ್ಷಿಪಣಿ ಸರಣಿಗಳನ್ನೇ ಪ್ರಯೋಗ ಮಾಡಿ ಅದರ ದೂರವನ್ನು ಮತ್ತಷ್ಟು ಕ್ರಮಿಸಿಕೊಂಡಿದೆ, ಹೆಚ್ಚು ಮಾಡಿಕೊಂಡಿದೆ. ಅಂಥ ಅಗ್ನಿ ಕ್ಷಿಪಣಿ ಕೂಡ ಒಂದು. ಆ ಅಗ್ನಿ ಕ್ಷಿಪಣಿಯ ಜನಕ ಯಾರಂದರೆ ರಾಮ್ ಅಗರ್ವಾಲ್ ಅವರು. ಅವರು ಇತ್ತೀಚೆಗೆ ನಮ್ಮನ್ನಗಲಿದ್ದಾರೆ. ಅವರ ನೆನಪು ಮಾಡಿಕೊಳ್ಳುವುದು ಈ ಸಂದರ್ಭದಲ್ಲಿ ತುಂಬ ಮುಖ್ಯ ಅನ್ನಿಸುತ್ತೆ. ಯಾಕಂದರೆ ನಮ್ಮ ರಕ್ಷಣಾ ಕ್ಷೇತ್ರಕ್ಕೆ ಅವರ ಕೊಡುಗೆ ತುಂಬ ಮಹತ್ವಪೂರ್ಣವಾಗಿದ್ದು, ನಮ್ಮ ಭಾರತದ ಕ್ಷಿಪಣಿ ಬೆಳವಣಿಗೆಗೆ ದೊಡ್ಡದಾದ ಪಾತ್ರವನ್ನು ಅವರು ವಹಿಸಿದ್ದಾರೆ. ರಾಮ್ ಅಗರ್ವಾಲ್ ಅವರನ್ನು ಅಗ್ನಿವಾಲ್, ಅಗ್ನಿಮೇನೆಂದೇ ಜನ ಕರೆಯುತ್ತಿದ್ದರು. ಅವರಿಗೆ ಆ ರೀತಿಯ ಒಂದು ಬಿರುದನ್ನು ಕೂಡ ಜನ, ಅಂದರೆ ಅದಕ್ಕೆ ಸಂಬಂಧಪಟ್ಟ ಜನಗಳು, ಅಂದರೆ ಅಗ್ನಿ ಕ್ಷಿಪಣಿ ಸಂಬಂಧಪಟ್ಟ ವ್ಯಕ್ತಿಗಳು ಕರೆಯುತ್ತಿದ್ದರು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಭಾರತದ ದೀರ್ಘ ಶ್ರೇಣಿಯ ಖಂಡಾಂತರ ಕ್ಷಿಪಣಿಗಳ ಬಗ್ಗೆ ಯೋಜನೆಗಳನ್ನು ಇವರು ನಿರ್ಮಾಣ ಮಾಡಿದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಮೇನಲ್ಲಿ ಅಗರ್ವಾಲ್ ನೇತೃತ್ವದಲ್ಲಿ ಕ್ಷಿಪಣಿಯ ಪ್ರಯೋಗವೂ ಕೂಡ ನಡೆದಿತ್ತು. ಎರಡು ಸಾವಿರದ ಐದರವರೆಗೆ ಕಾರ್ಯನಿರ್ವಹಿಸಿದ್ದರು. ಅಗ್ನಿ ಕ್ಷಿಪಣಿ ಯೋಜನೆ ಮೊದಲ ಪ್ರೋಗ್ರಾಂ ಡೈರೆಕ್ಟರ್ ಕೂಡ ಆಗಿದ್ದರು. ಜೈಪುರ ಮೂಲದವರು. ಬೆಂಗಳೂರಿನ I I ಎಸ್ನಿಂದ ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದರು. ಪದ್ಮಭೂಷಣ ಪ್ರಶಸ್ತಿ ಗೌರವ ಕೂಡ ಅವರಿಗೆ ಸಂದಿತ್ತು. ಅಗರ್ವಾಲ್ ನಿಧನಕ್ಕೆ ಪ್ರಮುಖ ವಿಜ್ಞಾನಿಗಳು ಕಂಬನಿ ಮಿಡಿದಿದ್ದಾರೆ..